ಯಾವ ಧರ್ಮವೇ ಆಗಲಿ ಎಲ್ಲರನ್ನು ಪ್ರೀತಿಸಲು ಕರೆಯುತ್ತದೆ. ಧರ್ಮದ ಎಲ್ಲ ಸ್ಥಾಪಕರು ಶಾಂತಿ, ಸಮಾಧಾನ, ಪ್ರೀತಿ, ಸೌಹಾರ್ದತೆಯನ್ನೇ ಕಲಿಸ್ತದೆ. ಆ ರೀತಿಯಲ್ಲಿ ನಾವು ಜೀವನ ನಡೆಸಿದರೆ ಖಂಡಿತವಾಗಿ ನಾವು ನಿಜವಾಗಿ ಧರ್ಮವನ್ನು ಪಾಲಿಸುವವರಾಗ್ತೇವೆ. ಇವತ್ತಿನ್ನೊಂದು ಕೆಲವೇ ಸಮಯದಲ್ಲಿ ಆ ಇಫ್ತಾರ್ ಕೂಟದಲ್ಲಿ ನಾವು ಭಾಗವಹಿಸುವಾಗ ಅದರಲ್ಲಿದ್ದ ಆ ಏನು ಹಣ್ಣುಗಳು, ಏನು ನಾವು ಏನು ತಿಂತೇವೆಯೋ ಅದು ಯಾವ ಯಾವ ಧರ್ಮದವರು ಬೆಳೆಸಿದ್ದಾಗಿರ್ಬೋದು. ಈ ಒಂದು ಪ್ರಪಂಚದಲ್ಲಿ, ಈ ಒಂದು ಪೃಥ್ವಿಯಲ್ಲಿ ಸರಿಯಾಗಿ ಧರ್ಮವನ್ನು ಪಾಲಿಸುವುದಾದರೆ ಪ್ರಾಣಿಗಳು ಹಾಗೂ ಪ್ರಕೃತಿ ಅಂತ ನಾನು ಹೇಳ್ತೇನೆ. ನಾವು ಮನುಷ್ಯರು ಅವರಿಗಿಂತ ಒಂದು ಕಡೆಯಾಗಿ ಹೋಗ್ತಾ ಇದ್ದೇವೆ ಅಂತ ಒಂದು ಭಾವನೆ ಬರ್ತಾ ಇದೆ. ನಮಗೆ ಬುದ್ಧಿವಂತಿಕೆ ಇದೆ, ನಮಗೆ ಒಳ್ಳೆಯ ರೀತಿಯಲ್ಲಿ ಯೋಚನೆ ಇದೆ, ಆದರೂ ನಾವು ಆ ಯೋಚನೆಗಳನ್ನು ಬೇರೆ ರೀತಿಯಲ್ಲಿ ಕರ್ಕೊಂಡು ಹೋಗ್ತಾ ಇದ್ದೇವೆ. ಈ ಪ್ರಪಂಚದಲ್ಲಿ ಹಣ್ಣು ಹಂಪಲು, ಪ್ರಕೃತಿ ಹಾಗೂ ಏನು ನಾವು ಪ್ರಾಣಿಗಳು ಅಂತ ಹೇಳ್ತೇವೆ, ಅವರು ಆ ಒಂದು ಪ್ರೀತಿಯಲ್ಲಿ ಇರ್ತವೆ. ಅದನ್ನೇ ಎಲ್ರಿಗೂ ಕೊಡ್ತಾ ಇದೆ. ಆ ರೀತಿಯಲ್ಲಿ ಸೌಹಾರ್ದತೆಯಲ್ಲಿ ಬಾಳ್ತಾ ಇದ್ದೇವೆ. ಈ ಒಂದು ಸಂಜೆಯ ಸಮಯದಲ್ಲಿ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಲು ತುಂಬ ಖುಷಿ ಆಗ್ತಾ ಇದೆ. ನಮ್ಮ ಆಲಿನ್ರವರು ನಿನ್ನೆ ಸಂಜೆ ನನಗೆ ಫೋನ್ ಮಾಡಿ ಹೇಳಿದರು, ಅದು ಹೀಗೆ ಒಂದು ಕಾರ್ಯಕ್ರಮ ಇದೆ, ನೀವು ಬರಬೇಕಂತ. ನಿಜವಾಗಿ ಹೇಳುವುದಾದರೆ ಇವತ್ತು ಬೆಳಿಗ್ಗೆಯಿಂದ ಇವರಿಗೆ ಒಂದು 7-8 ಕಾರ್ಯಕ್ರಮಗಳಿದ್ದೆವು. ನಾನು ಅವರಿಗೆ ಹೇಳಿದೆ, ತುಂಬ ಆಯಾಸ ಆಗಿದೆ ಮಾರಾಯ, ನನ್ನ ಮನೆಗೆ ಹೋಗಿ ಸ್ವಲ್ಪ ರೆಸ್ಟ್ ಮಾಡಬೇಕಂತ. ಅವರು ಹೇಳಿದರು, ಇಲ್ಲ ಫಾದರ್, ನೀವು ಬರಬೇಕು, ನಿಮ್ಮನ್ನು ಪ್ರೀತಿಪೂರ್ವಕವಾಗಿ ಅವರು ಕರೆದಿದ್ದಾರೆ ಅಂತ. ಹಲೋ ಪ್ರಿಯರೇ, ಈ ಒಂದು ಹೋಲಿ ಟೈಮ್ ಅಂತ ಹೇಳ್ತೇವೆ, ಒಂದು ಪವಿತ್ರ ಸಮಯದಲ್ಲಿ ನಾವು ಇರುವಾಗ ನಾವೆಲ್ಲರೂ ನಮ್ಮ ಧರ್ಮವನ್ನು ಪ್ರೀತಿಸುವ, ಬೇರೆಯವರ ಧರ್ಮಕ್ಕೆ ಗೌರವ ಕೊಡುವ, ಎಲ್ಲರಲ್ಲಿ ದೇವರನ್ನು ನಾವು ನೋಡುವ, ಆ ರೀತಿಯ ನಾವು ಜೀವಿಸುವಂತ ಹೇಳಿ ನನ್ನ ಸಂದೇಶವನ್ನು ಮುಕ್ತಾಯಗೊಳಿಸ್ತೇನೆ. ಎಲ್ಲರಿಗೂ ಒಳ್ಳೆಯದಾಗಲಿ.
ನಮ್ಮ.